ನೋಡು ನೋಡು, ನಾ ಒಂದು ದಿವಸ ಕೆಲಸ ಮಾಡಕ್ ಬಿಟ್ರೆ ಹಂಗ ಬಿದ್ದೈತಿ. ಅಲ್ಲ, ನಾನೇನು ಕೆಲಸಕ್ಕೆ ಅಂತ ತಿಳ್ಕೊಂಬಿಟ್ರ ನೀವ್ರಿಬ್ರು? ನಾನು ಈ ಮನೆ ಸೊಸಿನ, ನಾನು ನಮ್ಮನೆ ಹುಚ್ಚಿದ್ದಂಗ ಎಲ್ಲ ಬಡ್ದಾಡ್ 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 ನಾನ ಮಾಡಿ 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 ಇವ್ರಿಗೆ ಸೆಲ್ ಸೆಡಿಕ್ ಬರ್ತೀನಿ. ನೋಡು ಹಂಗ ಅದ. ಆಕಳ ಎಲ್ಲ ಹೊರಗೆ ಕಟ್ಟೈತಿ, ಎಲ್ಲ ಮಾಡೈತಿ. ಒಂದು ಸಗಣಿ ತೆಗೆದು ಅದನ್ನೆಲ್ಲ ಸ್ವಚ್ಛ ಮಾಡ್ಬೇಕಿಲ್ಲ? ಹಾಕಿನ ಇನ್ನೂ ಮಾಡಿಲ್ಲ, ಮಾಡ್ತೇನೆ ತಡಿ. ಕಮಲಿ, ಕಮಲಿ. ಹಾಕ ಅಲ್ಲ, ನನ್ನೇ ನಿಮ್ಮ ಮನ್ಯಾಗ ಕೆಲಸಕ್ಕೆ ಅಂತ ತಿಳ್ಕೊಂಡ್ರೇನ? ಅಲ್ಲ, ನನಗೇನು ಒಂಚೂರು ಮರ್ಯಾದೆ ಮಾನ ಅನ್ನೋದೇ ಇಲ್ಲ. ಅಲ್ಲ, ನಾನೇ ಮಾಡ್ಬೇಕನ ಎಲ್ಲದು? ಈಗ ನಿಮ್ಮಿಬ್ಬರಿಗೆ ಏನು ಕೈ ಸೇರ್ಕೊಂಡು ಇವನ್ನ ಮಾಡಕ ನಾ ಯಾಕೆ ಮಾಡ್ಲಿ? ಅಲ್ಲ, ನನಗೂ ಪುರ್ಸತ್ ಇಲ್ಲ. ಹಂಗ ಆ ನಮ್ನಿ ಮಾಡೇ ಮಾಡ್ತೀನಿ ಮಾಡೇ ಮಾಡ್ತೀನಿ. ಹಾ, ನೀವು ಏನು ಮಾಡಕ ಬರಲ್ಲ ನಂಗಿದ್ರೆ ನಿಮ್ಗೆ. ಇಷ್ಟೊತ್ತಾತ ನಾನು ಆಕಳ ಹೊರ ಕಟ್ಟಿ ಆಕಳ ಹಿಂಡ್ಕೊಂಬಂದು ಎಲ್ಲ ಮುಗೀತು. ಈ ಆಕಳದ ಇಲ್ಲಿ ಕಟ್ಟಿದ್ನ ಹೊರಗೆ ಯಾಕೆ ಇದನ್ನೆಲ್ಲ ದಂಧಕ್ಕೆ ಸ್ವಚ್ಛ ಮಾಡ್ಬೇಕಿಲ್ಲ? ಒಂಚೂರು ಮಾಡಕ್ಕಾಗಲ್ಲನ? ನಾನೇ ಮಾಡ್ಬೇಕನಂದ್ರೆ ನಾನು ಆಕಳ ಹೊರ ಕಟ್ಟೀನಿ, ಆಕಳ ಹಿಂಡ್ಕೊಂಬಂದಿನಿ, ಈಗ ನಾವು ಅಷ್ಟು ನಾನೇ ಮಾಡ್ಬೇಕು. ಮತ್ತೆ ನಿಮಗೆ ಯಾರಿಗೂ ಆಕಿ ಮಾಡ್ಯಾಳ, ಹಾಲು ಹಿಂಡ್ಕೊಂಬಂದಾಳ, ನಾನು ಅದನ್ನು ಅಷ್ಟು ಆಕಿದ ಮಾಡ್ಲಿ, ನಾನು ಯಾಕೆ ಮಾಡ್ಲಿ ಅಂತಾರನೆ? ಯಾಕೆ ಮಾಡಕ್ಕಾಗಂಗಿಲ್ಲ ಹಂಗಿದ್ರೆ? ನಾ ಯಾಕೆ ಮಾಡ್ಲಿ ಹಂಗಿದ್ರೆ? ಅಯ್ಯೋ ಅಕ್ಕ, ನಾವ್ ಯಾವಾಗ ಅಂದು ಹೆಂಗ ನೀನ ಮಾಡಂತಂದು? ಅಲ್ಲ, ತಲೆ ಒಂದೊಂದೊಂದು ಹಂಚ್ಕೊಂಡು ಮಾಡತ್ತಿದ್ದೆ. ನೀನು ಹೊರಗಿಂದ ಆಕಳದ ಮಾಡಕತ್ತಿದ್ದಲ್ಲ, ನಾವು ಒಳಗಿಂದ ಮಾಡಿದ್ವಿ ಅಷ್ಟೇ. ಅಲ್ಲ, ನಿನಗೆ ಬ್ಯಾಸರಾಗಿದ್ರೆ ಹೇಳು. ಅದ್ರಾಗ ಏನಾಯ್ತಕ್ಕ, ಈಗ ಬ್ಯಾಡ ಓದಿಲ್ಲ, ನಾ ಮಾಡ್ತೀನಿ ಬಿಡು. ನೀನು ಯಾಕೆ ಅಷ್ಟು ಇದು ಮಾಡ್ತಿ? ಬ್ಯಾಸರಾಗೈತೆ ಬಿಡು. ಅದಷ್ಟು ಸ್ವಚ್ಛ ಮಾಡಿ ಆಕಳ ಹಿಂಡ್ಕೊಂಡು ಇವತ್ತಷ್ಟು ಹೊರಗಿಂದ ಆಕಳದು ಮನೆಯಿಂದ ಎಲ್ಲ ಮಾಡ್ತಿ. ಒಂದು ಸ್ವಲ್ಪ ರೆಸ್ಟ್ ತಗೋ, ನಿನ್ಗೆ ಬ್ಯಾಸರಾಗಿದ್ದಂಗೆ ಐತೆ ಹಂಗಿದ್ರೆ. ಏನು ಬ್ಯಾಸರಾಗಿಲ್ಲ, ಏನಿಲ್ಲ. ನಾನು ಈ ಮನೆ ಹಿರೇ ಸೊಸಿ ಎಷ್ಟಾಗ್ಲಿ, ನಾ ಹೇಳ್ದಂಗೆ ನೀವು ಕೇಳ್ಬೇಕು. ಎಲ್ಲದಕ್ಕೂ ನಾನು ನಿಮ್ಮನ್ನ ಕೇಳ್ಬೇಕಾಗತ್ತೆ. ಯಾಕೆ ಇನ್ಮ್ಯಾಗ ನೋಡೋ, ನಾ ಹೇಳಕತ್ತೀನಿ, ನಾ ಹೇಳ್ದಂಗೆ ನೀವು ಕೇಳ್ಬೇಕು, ನಾ ಮಾಡಂದ್ರೆ ನೀವು ಮಾಡ್ಬೇಕು. ನಾನು ನೀವೆಲ್ಲ ಸಗಣಿ ಪಗಣಿ ಕಸ ಪಸ ಬೆಳೆದಿಲ್ಲ ನೋಡು, ನೀವೇ ಎಲ್ಲ ಮುಂಜಾನೆ ಎದ್ದು ಮಾಡ್ಬೇಕಷ್ಟೇ. ನಾನು ತಿಳಿದ ಏನಾರ ನಂಗೆ ಮಾಡ್ಬೇಕು ಅನ್ಸಿದ್ರೆ ನಾನು ಮಾಡ್ತೀನಿ. ಅಡಿಗೆ ಮನ್ಯಾಗ ಅದು ಅಡಿಗೆ ಪಡಿಗೆ ಅಷ್ಟೇ. ಉಳ್ಕೋದೆಲ್ಲ ಇನ್ಮೇಲೆ ನೀವೇ ನೋಡು. ದನ ಸಗಣಿ ಹೊಡೆಯೋದು, ಕಸ ಹೊಡೆಯೋದು, ಅವನಷ್ಟು ಆಕಳ ಹಿಂಡ್ಕೊಂಬರೋದು, ಅವಕ್ಕೆ ಹೊತ್ತೊತ್ತಿಗೆ ಹುಲ್ಲು ಮೇವು, ಆಮೇಲೆ ನೀರು ಕುಡ್ಸೋದು, ಅದೆಲ್ಲ ನಿಮ್ದೇ ಕೆಲಸ. ಮನೆ ಕಸ ಹೊಡೆಯೋದು, ಬಾಂಡೆ ತಿಕ್ಕೋದು, ಬಟ್ಟೆ ಒಗೆಯೋದು, ಕಲ್ಲು ಒರ್ಸೋದು, ಇವೆಲ್ಲ ನಿಮ್ದೇ. ನಾನು ನೋಡಿ ಸುಮ್ಮನೆ ಅಡಿಗೆಗೆ ಏನಾರ ಏನು ಮಾಡ್ಬೇಕು ಏನಿಲ್ಲ ನನ್ ಕೇಳಿ ಮಾಡ್ರಿ. ನಾನು ಬೇಕಿದ್ರೆ ಅದ್ರಾಗ ಒಂಚೂರು ಕೈ ತೋರಿಸ್ತೇನೆ ಅಷ್ಟೇ. ಏನಾರ ನನ್ ಕೇಳಾರ್ದ ನೀವು ಮಾಡ್ರಿ, ಹಂಗಲ್ಲ ನಿಮ್ಮನ್ನ. ಇದೆಲ್ಲ ಇನ್ಮೇಲೆ ನಾ ಹೇಳ್ದಂಗೆ ನೀವು ಮಾಡ್ಬೇಕಷ್ಟೇ. ನನಗೇನಿದ್ದತೆ ಹರಕತ್ತೆ? ನಾನು ಈ ಮನೆ ಹಿರೇ ಸೊಸೆ ಇದ್ದೀನಿ. ಇನ್ಮೇಲೆ ನಾ ಹೇಳ್ದಂಗೆ ಕೇಳ್ಕೊಂಡ್ರಿ ನೀವು. ಏಟಾಲಿ ಸಣ್ಣರು ಸಣ್ಣರಾಗೇ ಇರ್ರಿ ಇನ್ಮೇಲೆ. ಅಕ್ಕ, ನೀ ಹೇಳೋದ್ ಕೇಳ ನಮ್ದು ಏನಾಗುತ್ತೆ? ಎಷ್ಟಾಗಲಿ ನೀ ದೊಡ್ಡಕ್ಕಿ ಅಕ್ಕ ನಮ್ಗಿಂತ. ನೀನು ನಮ್ಮ ಒಂದು ರೀತಿ ನಮಗೆ ನೀನು ಅಕ್ಕನೇ. ಒಡ ಹುಟ್ಟಿದಕ್ಕೆಲ್ಲ ಅಂದ್ರೂ ನಮಗೆ ನೀನು ಅಕ್ಕನ ಹೌದಿಲ್ಲ, ನಿನ್ನ ಅಕ್ಕಂತ ನೋಡೀವಿ. ನೀ ಹೇಳಿದ್ ನಾವು ಯಾವತ್ತು ಒಲ್ಲೆ ಅಂದೀವಿ? ನೀ ಹೇಳಿದ್ ಮಾಡ್ತೀವಿ. ನೀ ಮಾಡು ಬಿಡು, ನೀ ಮಾಡಕ್ಕೆ ಹೋಗ್ಬೇಡ. ನೀ ಇಂಥದ್ದು ಮಾಡು ಅಂತೇಳಿ ನಾವು ಮಾಡ್ತೀವಿ, ಇಬ್ರು ಅದೇ ಮಾಡ್ತೀವಿ. ಅದಕ್ಕೆ ಯಾಕಕ್ಕ ಮನ್ಸಿಗೆ ಬೇಸರ ಮಾಡ್ಕೊಂತೀವಿ? ಯಾಕೋ ನಿಂಗೆ ಇವತ್ತು ಏನೋ ಮನ್ಸಿಗೆ ಬೇಸರ ಅನ್ಸೈತನ, ಅದಕ್ಕೆ ಹಂಗೆ ಮಾತಾಡಕತ್ತಿ. ಇರ್ಲಿ ಬಿಡು, ಮಾಡ್ಬಿಡ. ಇನ್ಮೇಲೆ ನೀ ಮಾಡಕ್ಕೂ ಹೋಗ್ಬೇಡ ಬಿಡು, ನಾನೇ ಮಾಡ್ತೀವಿ. ಇಬ್ರು ಅದೇವಲ್ಲ ತಲೆ ಒಂದೊಂದು. ನೀನು ಯಾಕೆ ಅಷ್ಟು ಟೆನ್ಷನ್ ಮಾಡ್ಕೊಂತೀವಿ? ಹೋಲ್ ಬಿಡು. ಈ ಭಯ ಇರಲಿ. ಪಾಪ ಅಕ್ಕಗ ಏನೋ ಒಟ್ಟ ಟೆನ್ಷನ್ ಆಗೈತಿ ಎಲ್ಲ. ಮತ್ತೆ ಗಂಡ್ರು ಏನಾರ ಅಂದಿರ್ತಾರ, ಮನ್ಸಿಗೆ ಕಿರಿಕಿರಿ ಆಗ್ಬಿಡ್ತಾವು. ಮನ್ಯಾಗೂ ಮಾಡ್ಬೇಕು, ಗಂಡ ಕುಟ್ಟಾಗ ಅನ್ಸ್ಕೋಬೇಕು, ಇಲ್ಲ ಅತ್ತಿ ಏನಾರ ಅಂದಿರ್ತಾಳ, ಏನಪ್ಪ ಇದು ಅನ್ನಂಗೆ ಆಗಿರ್ತೈತೆ. ಪಾಪ ಬೇಸರ ಮತ್ತೆ ಎಲ್ಲರಿಗೂ ಮನ್ಸು ಸಹಜ ಅಲ್ಲ. ಮತ್ತೆ ಎಷ್ಟಾಗಲಿ ದೊಡ್ಡಕ್ಕಿ, ನಮ್ಮ ಬೈಲಾರ್ದ ಇನ್ಯಾರ ಮ್ಯಾಗ ಪಾಪ ಸಿಟ್ಟು ತೀರ್ಸ್ಕೋಬೇಕು? ಹಾಂ, ಹೋಗಿ ಅತ್ತಿ ಬೈಯಕ್ಕಾಗತ್ತಾ? ಅವ್ರಿಗೆ ಅಂಟೇರಿ ಬೈಯಕ್ಕಾಗತ್ತಾ? ಆಗೋದಿಲ್ಲ. ಪಾಪ ಏನಿದ್ರು ನಮಗ ಬೈಸಿಟ್ಟು ತೀರ್ಸ್ಕೋಬೇಕಲ್ಲ. ಪಾಪ ಏನು ಬೇಸರಾಗೈತೆ ಏನ, ಆಮೇಲೆ ಕೇಳ್ತೀನಿ. ಪಾಪ ಇಲ್ಲಿ ಬಿಡು, ನಾನು ಹೋಗಿ ಎಲ್ಲ ಕಸ ಪಸ ಮಾಡಿ ಇವತ್ತೇನು ಕೆಲಸ ಹಚ್ಚಂಗಿಲ್ಲ ಪಾಪ ಅಕ್ಕಗ. ಆಕೆ ಮಾಡೋದು ಬೇಡ, ರೆಸ್ಟ್ ತಗೊಲಿಕ್ಕೆ ಒಂದು ಸ್ವಲ್ಪ. ಯಾಕೆ ಏನೋ ಹೊಟ್ಟೆಗೆಲ್ಲ ಒಂಥರ ಸಂಕಟ ಸಂಕಟ ಸಂಕಟ, ತಲೆ ಎಲ್ಲ ದಿಮ್ಮನಕತ್ತೈತಿ. ಏನ್ ಬರೀ ಉಬ್ಬಳಿಕೆ ಬರತ್ತ, ಏನು ಊಟ ಮಾಡಕ್ಕೂ ಮನಸ್ಸು ಬರವಲ್ತು, ಹೊಟ್ಟೆಗೆಲ್ಲ ಕಲಿಸ್ದಂಗೆ ಆಕತೈತಿ. ಸ್ವಲ್ಪ ಮಕ್ಕಳ.
ಯಾಕಿಷ್ಟ ಒಂಥರ ಆಗತ್ತೆ ನನಗೆ, ಏನೂ ಸಮಾಧಾನ ಆಗೋಲ್ತು. ಒಂದನಿ ನೀರು ಕುಡಿದ್ರೂ ಒಂಥರ ವಾಂತಿ ಬಂದಂಗೆ ಆಕತೈತಿ. ನೀರು ಸತಿಗೂ ಕುಡಿಯಕ್ಕೆ ಮನ್ಸು ಬರವಲ್ತು. ಅವನು ನೀರು ರುಚಿ ಹತ್ವಲ್ತು ಬಾಯಿಗೆ. ಅಕ್ಕ ಬೇರೆ ಪಾಪ ಯಾಕೋ ಇವತ್ತು ಸಿಟ್ ಸಿಟ್ ಮಾಡಾಕತ್ತಾಳ ಎಲ್ಲರ ಮೇಲೇನು. ಯಾಕೋ ಅಷ್ಟು ನಮ್ನಿ ನನಗೆ ಯಾವತ್ತೂ ಬೈದಿದ್ದಿಲ್ಲ, ಇವತ್ತು ಆ ನಮ್ನಿ ಬೈದ್ಬಿಟ್ಲು ನಂಗೆ. ಪಾಪ ಕೆಲಸ ಒಟ್ಟು ಹೆಲ್ಪ್ ಮಾಡ್ಬೇಕು, ಏನೋ ಒಂದು ಮಾಡ್ಬೇಕಂದ್ರೆ ನನಗೆ ಯಾಕೆ ಇವತ್ತಿಷ್ಟು ತ್ರಾಸ ಆಕತ್ತೈತೋ ಏನೋ. ನಾನೀಗ ಮಕ್ಕೊಂಡಂದ್ರೆ ಏನು ಅನ್ಕೊಂತಾಳೋ ಏನೋ. ಮನೆ ಕೆಲಸ ಜಗ್ಗಿ ಆಗ್ತಾವ, ಮತ್ತೆ ಇಷ್ಟಂದ್ರೂ ಮತ್ತೆ ಏನೋ ಕೆಲಸ ಮಾಡೋಳಲ್ಲ, ಹೋಗಿ ಕೋಣೆ ಮಕ್ಕೊಂಡ್ಲ ಅಂತಂದ್ರೆ ಎಲ್ಲಿ ತಪ್ಪು ತಿಳ್ಕೊಂತಾಳೋ ಏನೋ. ಏನು ಮಾಡಲಿ, ನನಗೆ ನೋಡಿದ್ರೆ ಯಾಕೋ ಒಂಥರ ತಲೆ ಸುತ್ತತೈತೆ, ಏನೋ ಸಮಾಧಾನನೇ ಆಗೋಲ್ತು. ಏನು ಮಾಡ್ಲಪ್ಪ ದೇವ್ರೆ, ಯಾಕೋ ಮತ್ತೆ ಒಂಥರ ಒಬ್ಳಿಗೆ ಬಂದಾಗತ್ತೈತೆ. ಹೊರಗೆ ಹೋಗಿ ಹಿತ್ತಲ್ದಾಗ ಹೊಟ್ಟೆ ಒಂಥರ ಕೆಲಸ ಆಗ್ತದೆ. ಒಬ್ಳಿಗೆ ಯಾಕೆ ಇಷ್ಟು ವಾಂತಿ ಆಗಕತ್ತೈತೆ ನನಗೆ? ನೀರು ಸತಿಗೂ ಕುಡಿಯೋಕ್ಕಾಗಲ್ತು, ನೀರು ಕುಡಿದ್ರು ವಾಂತಿ ಆಗತೈತಿ ಇವತ್ತು. ಏನಾಗತ್ತೈತೆ ನನಗೆ? ರಾಣಿ, ರಾಣಿ, ಸ್ನೇಹ, ಇವ ಚಲೋ ಹೊತ್ತಿಗೆ ಬಂದೆ. ಯಾಕ ಏನೋ ನೋಡ, ಇವತ್ತು ನನಗೆ ಮುಂಜಾನಿಂದ ಬರೀ ತಲೆ ಸುತ್ತದು, ಒಂಥರ ವಾಂತಿ ವಾಂತಿ, ನೀರು ಸತಿಗೂ ಕುಡಿಯೋಕ್ಕಾಗಲ್ತು, ಆ ಥರ ವಾಂತಿ ಆಗತೈತೆ ನಂಗೆ. ಏನಾಗೈತೆ ಏನ, ನನಗೇನು ತಿಳಿಯವಲ್ತು. ಹೌದಾ? ಅಲ್ಲ ದವಾಖಾನೆಗೆ ಹೋಗ್ಬೇಕಿಲ್ಲ ನಿಮ್ಮ ಮನೆಯವ್ರನ್ನ ಕರ್ಕೊಂಡು? ಇಲ್ಲಾಂದ್ರೆ ನಿಮ್ಮ ಮನೆಗೆ ನಿಮ್ಮ ಅತ್ತೆಯರಿಗೆ ಅವರಿಗೆಲ್ಲ ಹೇಳ್ಬೇಕಿಲ್ಲ? ಯಾಕೆ ಇಷ್ಟು ತ್ರಾಸ ಅನ್ಭವಿಸ್ತೀಯ, ಏನಾರು ಹೇಳು. ಸುನೀತಾ, ನಮ್ಮ ಮನೆಯವರು ಅವಾಗ ನಾಷ್ಟ ಮಾಡಿ ಹೊರಗೆ ಹೋದ್ರು. ಅವಾಗ ಅಷ್ಟು ಇರಲಿಲ್ಲ, ಅವಾಗ ಬರೀ ಒಂಥರ ಹೊಟ್ಟೆ ಸಂಕಟ ಆಗೋದು, ತಲೆ ನಿಮ್ಮ ಅನ್ಸೋದು ಅಷ್ಟೇ ಇತ್ತು. ಅವ್ರು ಹೋದ್ಮೇಲೆ ಅವ್ರಿಗೆಲ್ಲ ನಾಷ್ಟ ಗೀಷ್ಟ ಮಾಡಿ ಕಳ್ಸೀನಿ. ಆಮೇಲೆ ಸ್ವಲ್ಪ ಹೊತ್ತಾದ್ಮೇಲೆ ಯಾಕೋ ಸಮಾಧಾನನೇ ಆಗೋಲ್ತು, ನಿಂದ್ರಾಕಾಗೋಲ್ತು, ಫುಲ್ಲು ತಲೆ ಎಲ್ಲ ಒಂಥರ ಸುತ್ತತೈತಿ, ಸಂಕಟ ಸಂಕಟ ಸಂಕಟ. ನೀರು ಕುಡಿದ್ರು ವಾಂತಿ ಆಗುತ್ತೆ, ಏನು ತಿಂದ್ರು ವಾಂತಿ ಆಗುತ್ತೆ. ಏನು ಹೇಳ, ನೀರು ರುಚಿ ಹತ್ತವಲ್ಲು ಬಾಯಿ ಗೊತ್ತಾ, ಅಷ್ಟು ಒಂಥರ ಆಗತ್ತೈತೆ ನನಗೆ. ಅಲ್ಲ ಮತ್ತೆ ನಿಮ್ಮ ಅತ್ತೆಯರಿಗೆ ಯಾರಿಗಾರು ಹೇಳ್ಬೇಕಿಲ್ಲ? ನಿಮ್ಮ ಅಕ್ಕಗ ಅವ್ರಿಗೆ ಅವ್ರ ಭಾವ, ನಿಮ್ಮ ಭಾವ ಅದಲ್ಲ ನಿಮ್ಮ ಅಕ್ಕನ ಗಂಡ, ಅವ್ರ ಮತ್ತು ನಿಮ್ಮ ಅಕ್ಕ ಅವ್ರ ಕರ್ಕೊಂಡು ಹೋಗಿದ್ರ ಹಾಸ್ಪಿಟ್ಲಿಗೆ. ಅಲ್ಲ ಏನ್ಕಿನಾರ ಆದೀತ, ಹೋಗು ತೋರ್ಸ್ಕೊಂಬಾರ. ಇಲ್ಲ ಸ್ನೇಹ, ಯಾಕ ಗೊತ್ತಿಲ್ಲ, ಅಕ್ಕ ಇವತ್ತು ಯಾಕೋ ಒಂಥರಾನೇ ಮಾತಾಡಕತ್ತಾಳ. ದಿನ ಯಾವಾಗಲೂ ಹಿಂಗಿರ್ತಿದ್ದಿಲ್ಲ, ಇವತ್ತು ವಿಚಿತ್ರ ಮಾತಾಡಕತ್ತಾಳ. ಹಂಗಾಗಿ ನನಗೆ ಅಕ್ಕಿ ಹತ್ರನೂ ಹೇಳ್ಕೊಳಕ್ ಆಗವಲ್ತು, ಯಾರ ಹತ್ರ ಹೇಳ್ಕೊಂಡ್ರು ಬೈತಾರ. ನೋಡ್ತಿಲ್ಲ ಅತ್ತಿ ನಾದ್ನಾರವರೆಲ್ಲ, ನನಗೆ ಏನು ಮಾಡ್ಲಂತ ದಿಕ್ಕ ತೋರ್ಸಲ್ತು, ಅದ್ರ ಸಮಾಧಾನ ಮಾತ್ರ ಆಗವಲ್ತು. ಹೌದಾ? ಹಂಗಿದ್ರೆ ತಡಿ ಒಂದು ನಿಮಿಷ, ನಮ್ಮ ಅತ್ತಿಗೆ ಕರ್ಕೊಂಬರ್ತೀನಿ. ಬರ್ರಿ ಅತ್ತಿರ, ಯಾಕ ಜಿಕ್ಕಿ ವಾಂತಿ ಮಾಡ್ಕೊಳಕತ್ತಾಳ, ಏನ ಏನ ನನಗೂ ತಿಳಿವಲ್ತು, ನೀವು ಒಂಚೂರು ಬರ್ರಿ ನೋಡಿ ಬರ್ರಿ ಒಟ್ಟು. ಅಲ್ಲ ಯವ್ವ, ನಾ ಬರೋದಿರ್ಲಿ, ಅವ್ರ ಅತ್ತಿ ಅವ್ರ ನಾದ್ನೀರ್ ಯಾರು ನೋಡಿದ್ರೆ ಯವ್ವ ಮತ್ತೆ ಆಕಿನೂ ನನ್ನ ಇಬ್ಬರನ್ನ ತೊಗೊಂತಾರ. ಈಗ ಏನು ನಾವು ಇದ್ದಿಲ್ಲ ಮನೆ ನಮಗೆ ಹೇಳ್ಬೇಕಿತ್ತು, ಆಕಿನೇ ಕರ್ಸಿಲ್ಲ ಅಂತಾರ. ಆಮೇಲೆ ನನಗೆ ಏ ನೀವು ಬಂದ್ಬಿಡ್ತೇನೆ ಇನ್ನೊಬ್ಬರ ಮನೆ ಬಾ ನೋಡು, ನಿಮ್ಮ ಮನೆ ನಾವು ಹಿಂಗೆ ಬರ್ತೀವಿ ಅಂತ ಬಾಯ್ ಮಾಡ್ತಾಳೆ ಯವ್ವ. ಕನ ಹಾಕ್ನಾಕದವು ಬರೇ ಬಾ ಮರ ಡಬ್ಬಕ್ಕೊಂದು ಜಗಾಡ್ತಾವು, ಅದಕ್ಕೆ ನನಗೆ ಅಂಜಿಕವ ಯವ್ವ. ಅವ್ರಿಲ್ದ ಬರ್ತಿದ್ದೆ, ಅದಾರ ನೋಡ್ಲಿ ಅತ್ತಾಗ. ಇಲ್ಲಿ ಬರ್ರಿ ಅತ್ತಿರ, ಇಲ್ಲದಕ್ಕೆ ಕರೆಯಕತ್ತೀನಿ ಬರ್ರಿ. ರಾಣಿ ಇದತ್ತ ಬಾಯ್ಲಿ. ಅತ್ತಿರ ಒಟ್ಟು ಏನು ನೋಡ್ರಿ ಕೇಳ್ರಿ, ಯಾಕೆ ಹಿಂಗೆ ಆಗ್ತೈತಂತೆ. ರಾಣಿ, ಇದು ತಲೆಗೆ ಕರ್ಕೊಂಡು ಎಷ್ಟು ದಿವಸ ಆಗೈತವ? ಅಮ್ಮಾರ ಯಾಕ ಏನು ನೋಡ್ರಿ, ಈ ಸಲ 2 ತಿಂಗಳಾದು ಮತ್ತು 15 ದಿವಸನೂ ಆಯ್ತು. ಯಾಕೋ ನನ್ನ ತಲೆಗೆ ಹರ್ಕೊಳ್ಳೋದ ಬಂದಿಲ್ಲ. ನನಗೆ ಬಹುಶಃ ಹೀಟ್ ಆಗಿರ್ಬೇಕು ಅನ್ಸತ್ರಿ. ಯಾಕೆ ಏನೋ ಒಂದು ಸ್ವಲ್ಪ ದಿವಸ ಕಣ್ಣು ಉರಿ ಆಗ್ತಿದ್ದು, ಅಂಗಾಲು ಉರಿ ಆಗ್ತಿತ್ತು, ಹೀಟ್ ಆಗೈತ್ರಿ ಅಮ್ಮಾರ. ಅದಕ್ಕೆ ಹೀಟ್ ಆಗಿದ್ದಕ್ಕೆ ನನಗೆ ಬಂದೇ ಇಲ್ಲ ಡೇಟ್. ಹಂಗಾಗಿ ಏನಾರ ವಾಂತಿ ಆತೈತನ್ರಿ ಅಮ್ಮಾರ?
ಅತ್ತೀರ ಅಲ್ರಿ, ಪಾಪಕ್ಕೆ ವಾಂತಿ ಆಗೈತಿ, ತಲೆ ತಿರುಗ್ತತಿ ಅಂತ ಒದ್ದಾಡಕತ್ತಳ. ನೀವು ನೋಡ್ರಿ ನಗ್ತಿರಲ್ರಿ ಅತ್ತೀರ, ಏನಾಗೈತ್ರಿ ಆಕಿಗೆ? ಅಲ್ಲ, ಕೈ ಬೇರೆ ಹಿಡಿದು ನೋಡಾತಿರಿ, ನಿಮಗೆ ಇವೆಲ್ಲ ಗೊತ್ತಕ್ಕವ? ಏ, ಯಾಕೆ ಗೊತ್ತಾಗಲ್ಲ? ಇವೆಲ್ಲ ಹೆಣ್ಮಕ್ಳು ಸೂಕ್ಷ್ಮ ಗೊತ್ತಾಗಿ ಆಗ್ತಾವು. ನಾನು ನಮ್ಮ ಅಜ್ಜಿ ಅವರೆಲ್ಲ ಇದು ನೋಡಿ ನಾಡಿ ಬರ್ತಾ ನೋಡಿ ಹೇಳ್ತಿದ್ರು, ನಾನು ಗೊತ್ತು ಮಾಡ್ಕೊಂಡಿನಿ. ಒಳ್ಳೆ ಸಿಹಿ ಸುದ್ದಿವ, ಚಿಂತೆ ಮಾಡಬೇಡ. ಅಮ್ಮಾರ, ಏನು ಹೇಳತ್ತೀರಿ ನೀವು? ಅಲ್ಲ, ನಂಗೆ ನೋಡ್ರಿ ತ್ರಾಸ ಆಗ್ತೈತಿ, ಸಿಹಿ ಸುದ್ದಿ ಅಂತೀರಲ್ರಿ ಅಮ್ಮಾರ. ಏನಾಗತ್ತೈತ್ರಿ ನನಗೆ ಏನು ತಿಳಿಯವಲ್ತ್ರಿ ಅಮ್ಮಾರ. ಏ ಅತ್ತೀರ, ದವಾಖಾನಿಗಾರ ಕರ್ಕೊಂಡು ಹೋಗಂತ ಹೇಳ್ರಿ. ಅವ್ರ ಅತ್ತಿಯರಿಗಾರ ಒಟ್ಟು ಹೋಗಿ ಹಿಂಗೆ ಆಗ್ತೈತೆ ಅಂತೇಳಿ ನೀವು ಹೇಳಿದ್ರ ಒಂದು ಮಾತು ಕೇಳಿದ್ರೆ ಕೇಳ್ಬೋದು. ಹೋಗೋಳಕ್ಕ, ದವಾಖಾನಿಗೆ ಹೋಗ್ಲಿ. ಆದ್ರೆ ಹಂಗೆ ಸೀರಿಯಸ್ ಆಗಿ ಹೋಗಂಥದ್ದು ಏನು ಅವಶ್ಯಕತೆ ಇಲ್ಲ. ಒಳ್ಳೆ ಸುದ್ದಿಗೆಲ್ಲ ಹಂಗೆ ಬಡ್ದಾರ ಹೋಗ್ತಾರೇನೆ? ಹುಚ್ಚುಡುಗಿ, ಯಾಕೆ ಟೆನ್ಷನ್ ಮಾಡ್ಕೊಂತಿ? ಅತ್ತೀರ, ಏನು ಮಾತಾಡಕತ್ತೀರಿ ನೀವು? ಅಂಥದ್ದು ಏನಾಗೈತೆ ಅಂತ ಬಾಯಿ ಬಿಟ್ಟರೆ ಹೇಳ್ಬಲ್ರಲ್ಲ. ನನಗೂ ಟೆನ್ಷನ್ ಆಗ್ತೈತ್ರಿ, ಪಾಪ ಅಕ್ಕಿಗೆ ಎಷ್ಟ ಆಗಂಗಿಲ್ಲ. ಏನಾಗೈತೆ ಹೇಳ್ರಿ ಹೇಳ್ರಿ ಅತ್ತೀರ. ಏನಿಲ್ಲ ರಾಣಿ, ಏನವ ನಿನ್ನ ಹೊಟ್ಟೆ ಕೂಸೈತಿ, ಅದಕ್ಕೆ ಹಂಗಾಕತೈತಿ ನಿನಗೆ. ಅಮ್ಮರ, ಏನ್ ಹೇಳಕತ್ತೀರಿ ನೀವು? ಅಲ್ಲ ಕರೆವ್ರಿ ಅಮ್ಮರ, ನಮ್ಮತ್ತ ನನಗೆ ಯಾಕೆ ಹಿಂಗ ವಾಂತಿ ಆಗೋದು, ತಲೆ ತಿರುಗೋದು, ಒಂಥರ ಸಮಾಧಾನ ಇಲ್ಲ. ಆದ್ರೆ ನೀವು ನೋಡಿದ್ರೆ ಹಿಂಗ ಅನ್ನಾಕತ್ತೀರಿ. ಕರೆವ್ರಿ ಅಮ್ಮರ. ಅಯ್ಯೋ ಹುಚ್ಚುಡಿಗೆ ಹುಚ್ಚುಡಿಗೆ, ಮತ್ತ ಪ್ರೆಗ್ನೆಂಟ್ ಇದ್ದವ್ರಿಗೆ ಇವೆಲ್ಲ ಲಕ್ಷಣವು. ವಾಂತಿ ಆಗೋದು, ತಲೆ ತಿರುಗೋದು, ಉಬ್ಳಿಗೆ ಬರೋದು, ಆಮೇಲೆ ಒಂಥರ ಏನೂ ಸೇರಂಗಿಲ್ಲ, ನೀರು ಕುಡಿದ್ರೂ ಸೇರಲ್ಲ, ಊಟನೂ ಸೇರಲ್ಲ, ಅವು ಏನೋ ಸ್ಮೆಲ್ ಬರಂಗಿಲ್ಲ, ಅನ್ನ ಮಾಡಿದ ಸ್ಮೆಲ್ಲು, ಬೆಳೆ ಕುದಿಯಕತ್ತಿ ಸ್ಮೆಲ್ಲು, ಸೇಂಟು ಪಾಂಟು, ಇನ್ಮ್ಯಾಗ ಯಾವುದೇ ಕಂಡ್ರು ವಾಂತಿ ಆಗತ್ತೆ. ಹಂಗೆ ಬರೀ ತಲೆ ತಿರುಗೋದು, ಸುಸ್ತಾಗೋದು ಹಿಂಗೆ ಆಗ್ತಿರ್ತೈತಿ. ಒಂದು 3 ತಿಂಗಳ ತನಕ ಆಗುತ್ತೆ ಒಬ್ಬರಿಗೆ, 4 ತಿಂಗಳ ತನಕ, ಇಲ್ಲಾಂದ್ರೆ 6-7 ತಿಂಗಳ ತನಕ ಒಬ್ಬರಿಗೆ ವಾಂತಿ ಆಗೋದಿರುತ್ತೆ. ಏನಾಗಲ್ಲ ಹಂಗಂತಂದು ವಾಂತಿ ಆಗತ್ತಂತ ಬಿಡಬಾರ್ದು. ಹೊಟ್ಟೆ ತುಂಬ ಊಟ ಮಾಡಬೇಕು. ಹಣ್ಣು ಹಂಪ್ಲ ತಿನ್ನು, ಬೇಸಪ್ಪು ಅವು ಕಾಳು ಪಾಳು ತಿನ್ನು. ಯಾಕಂದ್ರೆ ಇನ್ಮ್ಯಾಗ ಒಂದು ಜೀವ ಅಲ್ಲ ನೀನು, ಎರಡು ಜೀವ. ನಿನ್ನ ಹೊಟ್ಟೆಗೆ ಒಂದು ಜೀವ ಬೆಳಿಬೇಕಂದ್ರೆ ನೀ ಚಲೋ ಹೊತ್ನಾಗ ಊಟ ಮಾಡ್ಬೇಕು. ವಾಂತಿ ಆಗತ್ತಂತಂದು ಬಿಡಕ್ಕೆ ಹೋಗ್ಬೇಡ. ಏನು ಚಲೋ ಹೊತ್ನಾಗ ಹೊಟ್ಟೆ ತುಂಬ ಊಟ ಮಾಡು. ನಾನು ನಮ್ಮ ಮನೆಗೆ ಊಟ ಬಾ, ನಾವು ಏನಾರು ಬಿಸಿ ಬಿಸಿ ರೊಟ್ಟಿ ಏನಾರು ಮಾಡ್ತೀವಲ್ಲ, ಏನಾರು ಚಲೋ ಚಲೋ ನಾವು ಮಾಡಿದಾಗ ನನ್ನ ಸೊಸಿ ಹಂಗೆ ಸೂಕ್ಷ್ಮ ಕರೀತಾಳ, ಬಂದು ನೋಡು ಊಟ ಮಾಡಿ ಅಂತ. ಏನ ಆತ್ರಿ ಅಮ್ಮರ, ಅಷ್ಟೇ ಮಾಡ್ರಿ, ಇನ್ಮ್ಯಾಗ ಊಟ ಬೇಸ್ ಮಾಡ್ತೀನಿ. ಅತ್ತೇರ, ಅದೇನೋ ಪ್ರೆಗ್ನೆಂಟ್ ಇದ್ದಾಗ ಏನೇನೋ ತಿನ್ಬಾರ್ದು ಅಂತಾರಲ್ರಿ, ಅದನ್ನು ಹೇಳೋರಿ. ಯಾಕಂದ್ರೆ ಅವ್ರ ಮನ್ಯಾಗ ಪಾಪ ಅವ್ವ ನಮ್ನಿ ಅದಾರ, ಆಕೆಗೆ ಇವನ್ನೆಲ್ಲ ಹೇಳ್ತಾರ ಇಲ್ಲ ಯಾರಿಗೆ ಗೊತ್ತ್ರಿ. ಮತ್ತೆ ಏನಾರ ಆಕೆ ಗೊತ್ತಿಲ್ಲ ಅಂತೀನಿ ಎಂದಾಳು, ಹೇಳ್ರಿ ಅತ್ತೇರ. ಹೌದು ನೋಡವ, ಇದು ಒಂದು ಭಾಳ ಹುಷಾರಿರ್ಬೇಕು ನೋಡು. ಅಲ್ಲ, ನಿಮ್ಮ ಮನೆಗೆ ಹೇಳ್ತಾರೋ ಬಿಡ್ತಾರೋ ನನಗೆ ಗೊತ್ತಿಲ್ಲ, ಆದ್ರೆ ನಾ ಮಾತ್ರ ಹೇಳ್ತೀನಿ. ಇಲ್ಲಿ ನೋಡು, ಭಾಳ ಹುಷಾರಿರ್ಬೇಕು. ದಡ್ಡ ಬಡ್ಡಿ ಎದ್ದೇಳೋದು, ಕುಂದ್ರೋದು, ಪಡ ಪಡ ಹೊರೋದು, ಟಕ್ಕಂತ ಕಟ್ಟಿ ಮ್ಯಾಗಿಂತ್ರ ಹಿಂಗೆ ಇಳಿಯೋದು, ಆಮೇಲೆ ಟಕ್ಕಂತ ಕುಂದ್ರೋದು, ಇಂಥವು ಮಾಡಬಾರ್ದು. ಆಮೇಲೆ ಎಳ್ಳು ತಿನ್ಬೇಡ, ಇದು ಚಿಕ್ಕು ಹಣ್ಣು ತಿನ್ಬೇಡ, ಬಾಳೆಹಣ್ಣು ತಿನ್ಬೇಡ, ಅನಾನಸ್ ಹಣ್ಣು ತಿನ್ಬೇಡ, ಆಮೇಲೆ ಪಪ್ಪಾಯ ಅಂತೂ ಅಪ್ಪಿ ತಪ್ಪಿ ತಿನ್ಬೇಡ. ಇವೆಲ್ಲ ಭಾಳ ಈ ಹೊಸರಿದ್ದವರಿಗೆ ತಿನ್ನಲೇಬಾರ್ದು. ತಿಂದ್ರೆ ಕೂಸು ಹೊಟ್ಟೆಗೆ ಉಳಿಯಂಗಿಲ್ಲವ. ಅದಕ್ಕೆ ನಿನಗೆ ಇವೆಲ್ಲ ಮೊದಲೇ ಹೇಳ್ತೀನಿ, ಇಂಥವೆಲ್ಲ ತಿನ್ನಕ್ಕೆ ಹೋಗ್ಬೇಡ. ಏನು ಆದಷ್ಟು ತಂಪಂತ ತಿನ್ನ, ಏನು ಹೀಟನ್ ಪದಾರ್ಥಗಳು ಯಾವನೂ ತಿನ್ನಕ್ಕೆ ಹೋಗ್ಬೇಡ. ಆಮೇಲೆ ಹಂಗೆ ಮೊದಲು ದವಾಖಾನಿಗೆ ಹೋಗು.
ಹೋಗಿ ತೋರ್ಸ್ಕೊಂಬ. ಕೂಸಿಗೆ ಏನೇನು ಬೆಳವಣಿಗೆ ಬೇಕಂತಂದು ಅವರಿಗೆ ಡಾಕ್ಟ್ರಿಗೆ ಗೊತ್ತಿರುತ್ತೆ, ಅದಕ್ಕೆಲ್ಲ ಔಷಧ ಗುಳಿಗೆ ಕೊಡ್ತಾರೆ. ಇವತ್ತಿನ ಕಾಲದಾಗ ಊಟದಾಗ ಏನೈತವ, ಊಟದಾಗ ಎಲ್ಲವೂ ಸುಡುಗಾಡ ಏನೇನ ಹಾಕಿ ಬೆಳೆಸ್ಬಿಡ್ತಾವ. ಒಂಚೂರು ಅದಕ್ಕೆ ಶಕ್ತಿ ಇಲ್ಲ ಏನಿಲ್ಲ, ಅವು ತಿಂದ್ರು ಒಂದ ತಿನ್ಲಿಕ್ರು ಒಂದ. ನೀವು ಬರೀ ಅದನ್ನ ಅಂತ ತಿನ್ಕೊಂಡು ಕುಂತ್ರ, ಯಾಕಂದ್ರೆ ನಿನಗೆಷ್ಟು ವಿಟಮಿನ್ಸು ಅದೇನೋ ಬೇಕಂತಾರಲ್ಲ, ಅದಕ್ಕೂ ಹೆಚ್ಚು ಆ ಮಗುಗೂ ಬೇಕು. ಯಾಕಂದ್ರೆ ಎಲ್ಲ ಅಂಗಾಂಗಗಳು ಚಂದ ಬೆಳಿಬೇಕಲ್ಲ ಹೊಟ್ಟೆಗ. ಅದಕ್ಕೆ ಡಾಕ್ಟರ್ ಎಲ್ಲ ಅದಕ್ಕೆ ಏನೇನು ಕೊಡ್ತಾರೆ ನೋಡು, ಅವನು ತಗೋ ಚಂದಾಗಿ. ಅದ್ರ ಜೊತೆ ಜೊತೆಗೆ ಈ ಊಟನೂ ಮಾಡು. ಏನೋ ಕಾಳು ಹಣ್ಣು ಪಣ್ಣು ಜಗ್ಗಿ ತಿನ್ನ, ತೊಳ್ಕೊಂಡು ಸ್ವಚ್ಛಗೆ ಏನವ. ಹ್ಞೂ, ಮತ್ತೆ ನಿನ್ನ ಗಂಡ ಗೊತ್ತೈತೆ ನೀ ಸುದ್ದಿ? ಅಯ್ಯೋ ದೇವ್ರೇ, ಅಲ್ರಿ ಅತ್ತೀರ, ಆಕೆಗೆ ಗೊತ್ತಾಗಿದೆ, ನೀವು ಹೇಳಿದ್ಮ್ಯಾಗ ಈಗ ಗೊತ್ತಾಗೈತಿ, ಇನ್ನು ಆಕೆ ಗಂಡ ಎಲ್ಲಿಂದ ಗೊತ್ತಾಗಿರ್ತೈತಿ? ಹ್ಞೂ, ಹೋಗಿ ಹೋಗು, ನಿನ್ನ ಗಂಡಿಗೆ ಹೇಳ, ಎತ್ಕೊಂಡು ನಿನ್ನ ಕುಣದಾಡ್ಬಿಡ್ತಾವ ನೋಡು. ಹೇಳವ, ಹೋಗಿ ನಿನ್ನ ಗಂಡಿಗೆ ಹೇಳು. ಮತ್ತೆ ನಾ ಬಂದು ನಿಂಗೆಲ್ಲ ಏನಂತ ತಿಳ್ಕೊಬೇಡ. ಅಲ್ಲ, ನಿನ್ನ ಗಂಡ ಬೇಕಿದ್ರೆ ಹೇಳು, ಇರ್ಲಿ ಬಿಡು, ಹೇಳು ಅದಕ್ಕೇನಂತ. ಯಾಕೆ ವಾಂತಿ ಮಾಡ್ಕೋತಿದ್ಲವ, ಬಂದು ಹಿತ್ತಲಾಗಿದ್ದೆ ನೋಡಿದೆ, ಮತ್ತೆ ನಿಂಗೆ ಅಂತ ಹೇಳ್ತೀನಿ. ಹೇಳು, ಖುಷಿ ವಿಚಾರಕ್ಕೆಲ್ಲ ಏನು ನಾನೇ ತಲೆ ಕೆಡ್ಸ್ಕೊಳಂಗಿಲ್ಲ, ಅದಕ್ಕೆಲ್ಲ ಏನು ಜಗಳ ಕೊಡ್ತಾಳ. ಹ್ಞೂ, ಹೋಗು ಹೋಗು ಹೇಳು. ಒಳ್ಳೇದಾಗ್ಲವ, ಚಲೋ ಆತು. ನಡೆಯವ, ನೀನು ಯಾವಾಗ ಹೊಸ ಸುದ್ದಿ ಕೊಡ್ತೀನಿ ನನಗೆ? ನನಗೂ ನನ್ನ ಮೊಮ್ಮಗನ ಎತ್ಕೊಂಡು ಆಸೆ ಐತವ, ನೀನು ಬೇಕು ಜಲ್ದಿ ಜಲ್ದಿ ಶುರು ಹಚ್ಕೊ ಮತ್ತೆ. ವಾ ಅತ್ತಿಯರ ನೀವಂತೆ. ಯವ್ವ ದೇವ್ರೆ, ಹಿಂಗೆ ಅದಕ್ಕೆ ಹಿಂಗೆ ಆಕತಿತ್ತ ನನಗೆ. ಅಯ್ಯೋ ದೇವ್ರೆ, ಈ ವಿಚಾರ ಇವ್ರು ಬರಲಿ, ಇವ್ರಿಗೆ ಹೇಳ್ತೀನಿ, ಇವ್ರು ಹೆಂಗೆ ಖುಷಿ ಪಡ್ತಾರೆ ಏನ. ಅಪ್ಪ ಹೋಗು ಹೇಳ್ಬೇಕು, ನಾನು ಹೊಟ್ಟೆಗೊಂದು ಪಾಪು. ಅಯ್ಯೋ ದೇವ್ರೆ, ನೆನೆಸ್ಕೊಂಡ್ರೆ ಎಷ್ಟು ಖುಷಿ ಆಗತ್ತೆ. ನನ್ನ ಹೊಟ್ಟೆಗೊಂದು ಪಾಪುನೇ. ಅಯ್ಯೋ, ಅದೇನೋ ಒದ್ದಾಡ್ತೈತಂತ, ಒದಿತೈತಂತೆ, ಏನೇನೋ ಆಗತ್ತಂತೆ. ನೆಸಕ್ ದಿವಸಕ್ಕೆ ನನ್ನ ಕೈಯಾಗ ಬರುತ್ತೆ ಪಾಪು. ಬೋರ್ ದೇವ್ರೆ, ಹೆಂಗಿರುತ್ತೆ ಏನೋ ಪಾಪು. ಹೆಂಗೆಂಗ ನನ್ನ ಹೆಂಗಿರ್ಬೇಕು, ನಾನು ಇನ್ಮ್ಯಾಗ ಹೆಂಗೆ ಊಟ ಮಾಡ್ಬೇಕು, ಹೆಂಗೆ ಹೆಂಗಿರ್ಬೇಕು, ಹೊಟ್ಟೆಗೆ ಹೆಂಗೆ ಹೆಂಗೆ ಮಾಡುತ್ತೆ ಏನೋ ಪಾಪು ನನಗೆ. ಮಾ ದೇವ್ರೆ, ನೆನೆಸ್ಕೊಂಡ್ರೆ ಭಾಳ ಖುಷಿ ಆಗತೈತಿ. ಇವ್ರು ಬರಲಿ, ಇವ್ರಿಗೆ ಹೇಳ್ತೀನಿ ಹೋಗಿ. ಅಯ್ಯೋ, ಮೆಲ್ಲಕ್ಕೆ ನಡಿಬೇಕು. ಅಯ್ಯೋ, ಅಮ್ಮಾರು ಹೇಳಾರಲ್ಲ, ಮೆಲ್ಲಕ್ಕೆ ನಡಿಬೇಕು, ದಗ್ ದಗ್ ನಡಿಬಾರ್ದು ಅಂತೆಲ್ಲ. ಮೆಲ್ಲಕ್ಕೆ ನಡಿತೀನಿ. ಇನ್ನೊಂದು ಸ್ವಲ್ಪ ಸ್ವಲ್ಪ ಹೊಟ್ಟೆ ಇಷ್ಟು ದೊಡ್ಡದಾಗತ್ತಲ್ಲ, ದೊಡ್ಡದಾಗತ್ತೆ, ಮುಂದೆ ಬರುತ್ತೆ ಹೊಟ್ಟೆ. ಏನೋ ಇಷ್ಟು ಖುಷಿ ಆಗತೈತಿ. ಮೆಲ್ಲಕ್ಕೆ ನಡಿತೀನಿ. ಅಯ್ಯೋ, ಅಜ್ಜಿ ಇಲ್ಲಿ ಟೀ ನೋಡ್ಕೊಂತ ತಕೊಂತಾರೆ, ಹೋಗಿ ಹೇಳ್ಬಿಡ. ಹ್ಞೂ ಹ್ಞೂ ಬೇಡ, ಫಸ್ಟ್ ಇವ್ರಿಗೆ ಹೇಳೋಣ. ಇವ್ರು ಎಷ್ಟು ಖುಷಿ ಪಡ್ತಾರೆ ನೋಡಿ, ಆಮೇಲೆ ಅವರೇ ಎಲ್ಲರಿಗೆ ಹೇಳೋಲ್ರಕ್ಕ. ಹೌದಪ್ಪ, ನನಗೆ ಹೇಳಕ್ ನಾಚಿ ಬರುತ್ತೆ. ನಾವಲ್ಲ, ಇವರೇ ಹೇಳೋಲ್ರಕ್ಕ. ಹ್ಞೂ, ರಾಣಿ ಯಾಕೆ ಇಷ್ಟು ಮೆಲ್ಲಕ್ಕೆ ನಡಕತ್ತಾಳ? ಈಕೆ ಏನತ್ತಿಗೆ ಏ ಕಾಲ್ಗೆ ಏನಾರು ಮಾಡ್ಕೊಂಬಿಟ್ಟತೆ ಏನು ಇವಳಿಗೆ? ಇವ್ರು ಬರ್ತಾರಲ್ಲ, ಇವ್ರಿಗೆ ನಾನು ಹೆಂಗೆ ಹೇಳ್ಬೇಕು? ಈ ಪಿಕ್ಚರ್ನಾಗೆಲ್ಲ ತೋರಿಸ್ತಾರಲ್ಲ, ನೀವು ಅಪ್ಪ ಆಗ್ತಾ ಇದ್ದೀರಿ ಅಂತ ಹಂಗೆ ತೋರಿಸ್ಲಾ? ಆಮೇಲೆ ಅದಿನ ಅಡ್ವರ್ಟೈಸ್ಮೆಂಟ್ನ ತೋರಿಸಿದ್ರಲ್ಲ, ಎರಡು ದೊಡ್ಡ ಕಪ್ಪು ಒಂದು ಸಣ್ಣ ಕಪ್ಪಿಟ್ಟು ತೋರಿಸ್ತಾರಲ್ಲ, ಹಂಗೆ ತೋರಿಸ್ಲಾ? ಅಥವಾ ಸಣ್ಣ ಪಾಪಗಳು ಡ್ರೆಸ್ ಕೈಯಾಗ ಕೊಟ್ಟು ಹೇಳ? ಏನು ಮಾಡ್ಬೇಕು ತಿಳಿಯವಲ್ತು, ಹೆಂಗೆ ಹೇಳಿ ನಾನು? ಇವ್ರೆಷ್ಟು ಖುಷಿ ಪಡ್ತಾರೋ ಏನೋ, ನಂಗೆ ಹೆಂಗೆ ಹೇಳ್ಬೇಕು ಗೊತ್ತಾಗಲ್ತು. ಏನು ಮಾಡಲಿ ನೋಡ್ರಿ, ನನಗಂತೂ ನಮ್ಮ ಮನೆಯವ್ರಿಗೆ ಹೆಂಗೆ ಹೇಳ್ಬೇಕಂತಾನೆ ಗೊತ್ತಾಗಲ್ತು. ನೀವೇ ಹೇಳ್ರಿ, ಯಾವ ಐಡಿಯಾದ ಮೇಲೆ ಯಾವ ರೀತಿ ಅವ್ರಿಗೆ ಹೇಳ್ಬೇಕು ಅಂತಂದು, ಯಾವ ರೀತಿ ಅವ್ರಿಗೆ ಹೇಳಿದ್ರೆ ಖುಷಿ ಆಗತ್ತಂತ ನೀವೇ ಐಡಿಯಾ ಕೊಡ್ತೀರಲ್ಲ?